ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮ ಜೊತೆ ಇದ್ದಾರೆ. ಪ್ರಶಾಂತ್, ಈಗ ಆಗ್ತಾ ಇರೋ ಸಂಪೂರ್ಣ ಬೆಳವಣಿಗೆ ನೀವು ನೋಡ್ತಾ ಇದ್ದೀರಾ, ಆದ್ರೆ ಕಳೆದ 4-5 ತಿಂಗಳುಗಳ ಬೆಳವಣಿಗೆ ಮತ್ತು ಇವತ್ತಿನ ಡಿಕೆ ಶಿವಕುಮಾರ್ ಹೇಳಿಕೆ ನಂಬೋದಕ್ಕೊಂಚೂರು ಕಷ್ಟ. ಡಿಕೆ ಶಿವಕುಮಾರ್ ಕಾದು ನೋಡ್ತಾರೆ, ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಕಾದು ನೋಡ್ತಾರೆ ಅಂತ ಅನ್ನಿಸ್ತಾ ಇದೆಯಾ? ಅಂಡ್ ಸಿದ್ದರಾಮಯ್ಯ ಜೊತೆ ಜೊತೆಗೆ ಅವರ ಇಡೀ ಬಣ ಪ್ರೋಆಕ್ಟಿವ್ ಆಗಿದೆ ಏಕ್ದಮ್.
ಭಾವನಾ, ಈಗಿನ ಪರಿಸ್ಥಿತಿಯನ್ನು ಚದುರಂಗದ ಆಟದಲ್ಲಿ ವಿವರಿಸಬೇಕಾದ್ರೆ ನನಗೇನಿದು ಮೊದಲೇ ಇದು ಚೆಕ್ಮೇಟ್ ಅಂತ ಅನ್ನಿಸ್ತಾ ಇಲ್ಲ, ಯಾಕಂದರೆ ಅಲ್ಲಿಗೆ ಇನ್ನೂ ಆಟ ಬಂದಿಲ್ಲ.
ಹೌದು.
ಆದರೆ ಚದುರಂಗದ ಆಟವನ್ನು ನೋಡಿದಾಗ ಮತ್ತೊಂದು ಕಡೆಯಿಂದ ಡಿಕೆ ಶಿವಕುಮಾರ್ ಸತತವಾಗಿ ಬರೀ ಪಾನ್ ಅಷ್ಟೇ ಅಲ್ಲ, ಆ ಚದುರಂಗದ ಆಟದಲ್ಲಿ ಏನೇನಿರುತ್ತವೆ ಆನೆ ಒಂಟೆ ಎಲ್ಲವನ್ನ ಮೂವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಸಿದ್ದರಾಮಯ್ಯನವರ ಕಡೆಯಿಂದ ಬರೀ ಪಾನ್ಗಳಷ್ಟೇ ಮೂವ್ ಆಗ್ತಾಯಿದ್ವು. ಸತೀಶ್ ಜಾರಕಿಹೊಳಿ ಹೋದರು, ರಾಜ್ಯ ಅಧ್ಯಕ್ಷರನ್ನು ಬದಲಾಯಿಸಿ ಅಂತ ಹೇಳಿದರು, ರಾಜಣ್ಣ ಏನೋ ಸ್ಟೇಟ್ಮೆಂಟನ್ನು ಕೊಟ್ಟರು, ಜಮೀರ್ ಅಹ್ಮದ್ ಖಾನ್ ಯಾವಾಗೋ ಏನೋ ಮಾತನಾಡಿದರು. ಈ ರೀತಿಯ ಪ್ರಯತ್ನಗಳು ಸಿದ್ದರಾಮಯ್ಯನವರ ಪಾಳಯದಿಂದ ಆಗ್ತಾಯಿದ್ವು. ಆದರೆ ಸ್ವತಃ ಸಿದ್ದರಾಮಯ್ಯ ಸುಮಾರು 4-5 ತಿಂಗಳಿನಿಂದ ಏನೆಲ್ಲ ನಡೀತಾ ಇದ್ರೂ ಕೂಡ ಮೌನದಿಂದಿದ್ದರು, ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಆದರೆ ನಂದಿ ಬೆಟ್ಟದಲ್ಲಿ ಕೊಟ್ಟ ಮೊದಲ ಹೇಳಿಕೆ, ದಿಲ್ಲಿಗೆ ಹೋಗಿ ಒಂದು ಪತ್ರಿಕಾಗೋಷ್ಠಿ ಮತ್ತು ಒಂದು ಆಂಗ್ಲ ಚಾನೆಲ್ಗೆ ಕೊಟ್ಟಿರ್ತಕ್ಕಂಥ ಸಂದರ್ಶನದ ನಂತರ ಮೊದಲ ಬಾರಿ ಸಿದ್ದರಾಮಯ್ಯನವರು ಚದುರಂಗದ ಆಟದಲ್ಲಿ ತಮ್ಮ ಒಂದು ರಾಜನೋ ಮಂತ್ರಿನೋ ಮೂವ್ ಮಾಡಿದ್ದಾರೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ರಿಪರ್ಕೇಶನ್ಸ್ ಏನಾಗಬಹುದು ಅಂತಕ್ಕಂಥದ್ದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಆಗಿರಲಿದೆ. ಯಾಕಂದರೆ ಸಿದ್ದರಾಮಯ್ಯನವರು ಒಂದು ಕಡೆ ಹೈಕಮಾಂಡ್ಗೆ, ಡಿಕೆ ಶಿವಕುಮಾರ್ಗೆ, ತನ್ನ ಪಾಳಯದ ಶಾಸಕರು ಸಚಿವರಿಗೂ ಕೂಡ I am still here, ನಾನು ಇನ್ನೂ ಗೇಮ್ನಲ್ಲಿ ಇದ್ದೀನಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ. ಅದರ 2-3 ಅರ್ಥಗಳು ಬರ್ತವೆ. ಒಂದು, ಯಾವುದೇ ಕಾರಣಕ್ಕೂ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನನ್ನನ್ನು ಲಘುವಾಗಿ ಪರಿಗಣಿಸಬೇಡಿ, ನನ್ನ ಜೊತೆ ಮಾತುಕತೆ ನಡೆಸದೆ ವಿನಾಕಾರಣ ಹೇಳಿಕೆ ಕೊಡೋದು, ಒಂದು ರೀತಿಯ ಮುಜುಗರದ ಸನ್ನಿವೇಶಗಳನ್ನು ಸೃಷ್ಟಿಸೋದು ಮಾಡಿದರೆ ನಾನು ಸುಮ್ಮನೆ ಕೂರಲ್ಲ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ಕಡೆ ಡಿಕೆ ಶಿವಕುಮಾರ್ಗೂ ಕೂಡ ಹೈಕಮಾಂಡ್ನಿಂದ ಪದೇ ಪದೇ ಒತ್ತಡ ತಂದು ಏನು ನಿರ್ಣಯಗಳನ್ನು ಮಾಡಿಸ್ಕೊಳ್ತಾ ಇದ್ದೀರಿ, ನಾನು ಇಲ್ಲಿ ಶಾಸಕರ ಬೆಂಬಲವನ್ನು ಹೊಂದಿದ್ದೀನಿ, ಶಾಸಕರ ಬೆಂಬಲ ನನ್ನ ಕಡೆಗಿದೆ, ಹೀಗಾಗಿ ಅಲುಗಾಡಿಸುವ ಪ್ರಯತ್ನವನ್ನು ಮಾಡಿದರೆ ನಾನು ಮತ್ತು ನನ್ನ ಪಾಳಯ ಸುಮ್ಮನೆ ಕುತ್ಕೊಳ್ಳಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಿರುವಾಗ ಹೈಕಮಾಂಡ್ ಮುಂದೆ ಇರ್ತಕ್ಕಂಥ ಚಾಯ್ಸ್ ಏನು ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಅಂದರೆ ಈಗಿನ ಪರಿಸ್ಥಿತಿಯನ್ನು ನೋಡಿದಾಗ ಹೈಕಮಾಂಡ್ 2028ರವರೆಗೆ ಇಲ್ಲ, ನಾವು ಸಿದ್ದರಾಮಯ್ಯನವ್ರನ್ನೇ ಬೆಟ್ ಮಾಡ್ಕೊಂಡು ಹೋಗ್ತೀವಿ, ಅಂದರೆ ಬೆಟ್, ಇಂಗ್ಲೀಷ್ ಬೆಟ್ ಹೇಳ್ತಾ ಇದ್ದೀನಿ, ಅವ್ರ ಮೇಲೆ ಬೆಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಜೊತೆಗೆ ನೀವು ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ನೋಡಿದಾಗ ಡಿಕೆ ಶಿವಕುಮಾರ್ ಒಂದು ಭರವಸೆಯನ್ನು ಹೈಕಮಾಂಡ್ ಕೊಟ್ಟಿದೆ. ಹೀಗಿರುವಾಗ ಅದು ನವೆಂಬರ್ನಲ್ಲೇ ಜಾರಿಯಾಗತ್ತಾ?
ಅಥವಾ ಸಿದ್ದರಾಮಯ್ಯನವರ ಒಂದು ಅಗ್ರೆಸಿವ್ ಪೋಸ್ಚರಿಂಗನ್ನು ನೋಡಿದಾಗ ನೋಡ ಇನ್ನೊಂದು ಮುಂದಿನ 6 ತಿಂಗಳು ಸುಮ್ಮನೆ ಕೂತ್ಕೊಳ್ಳಿ ಡಿ.ಕೆ. ಶಿವಕುಮಾರ್ ಅವರೇ, ಅಲ್ಲಿವರೆಗೆ ನಾವು ಸಿದ್ದರಾಮಯ್ಯನವ್ರನ್ನ ಮನವೊಲಿಸ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳುತ್ತಾ, ಅಥವಾ ಸಿದ್ದರಾಮಯ್ಯನವರ ಈ ಪೋಸ್ಚರಿಂಗ್ ಹೇಳಿಕೆಗಳೇನಿವೆ ಅವು ತಮ್ಮ ಬೆಂಬಲಿಗರ ಹಿತರಕ್ಷಣೆಗಾಗಿ ಆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಾ? ಇದನ್ನು ಸ್ಪಷ್ಟವಾಗಿ ನೋಡ್ಬೇಕಾಗತ್ತೆ. ನನಗನ್ಸುತ್ತೆ ಭಾವನಾ, ನವೆಂಬರ್ ಈಗ ಬಿಹಾರ್ ಚುನಾವಣೆವರೆಗೆ ಈ ಚರ್ಚೆಗಳನ್ನು ಹೈಕಮಾಂಡ್ ಮಾಡುತ್ತೆ ಅಂತಕ್ಕಂಥದ್ದು ಅನ್ನಿಸ್ತಾ ಇಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಇರಲಿ ಅವ್ರಿಗೆಲ್ರಿಗೂ, ಯಾಕಂದರೆ ದಿಲ್ಲಿ, ಹರಿಯಾಣ, ಮಹಾರಾಷ್ಟ್ರ ಸೋತ ನಂತರ ಕಾಂಗ್ರೆಸ್ಗೆ ಬಿಹಾರದಲ್ಲಿ ಮಹಾಗಠಬಂಧನನ್ನು ಅಧಿಕಾರ ತರೋದು ಬಹಳ ಮುಖ್ಯ ಆಗುತ್ತೆ ಪೊಲಿಟಿಕಲ್ ಅಟ್ಮಾಸ್ಫಿಯರ್ ದೃಷ್ಟಿಯಿಂದ. ಆ ಸಂದರ್ಭದಲ್ಲಿ ನನ್ನ ಬಿಹಾರದ ಚುನಾವಣಾ ಫಲಿತಾಂಶಗಳು ಬಂದ ನಂತರ ಹೈಕಮಾಂಡ್ ಈ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಮುಂದುವರಿಬಹುದು. ಅಲ್ಲಿಯವರೆಗೆ ಇದಕ್ಕೊಂದು ರೀತಿಯಾಗಿರ್ತಕ್ಕಂಥ, ನಾನು ಗೊತ್ತಿಲ್ಲ ಈಗ ತಾತ್ಕಾಲಿಕ ಕದನ ವಿರಾಮನ, ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ಇದೆಯಾ, ಅಥವಾ ಎರಡೂ ಬಣಗಳು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಹೈಪರ್ ಆಕ್ಟಿವ್ ಆಗ್ತವೆ. ಯಾಕಂದ್ರೆ ನೋಡಿ, ನಿನ್ನೆ ನೀವು ಆನಂದ್ ಅವ್ರ ಪ್ರಶ್ನೆಯನ್ನೇ ಕೇಳ್ತಾ ಇದ್ರಿ, ನಿನ್ನೆ ಯಾಕೆ ಹೋದ್ರು ಅಂತ. ನಿನ್ನೆ ಹೋಗಿದ್ದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ. ಯಾಕೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯನ್ನ ಜಾರಕಿಹೊಳಿ, ರಾಜಣ್ಣ, ಜಮೀರ್ ಅಹಮದ್ ಖಾನ್ ಕೇಳ್ತಿದ್ದಾರೆ? ಕೆಪಿಸಿಸಿ ಅಧ್ಯಕ್ಷರಾಗಿ ಡಿ.ಕೆ. ಶಿವಕುಮಾರ್ ಮುಂದುವರೆಯದೇ ಇದ್ರೆ, ಮತ್ತೊಬ್ಬರ ಅಧ್ಯಕ್ಷರು ಬಂದರೆ ಅಷ್ಟರ ಮಟ್ಟಿಗೆ ಡಿ.ಕೆ. ಶಿವಕುಮಾರ್ ಪಾರ್ಟಿ ಸೆಟಪ್ ಅಲ್ಲಿ ವೀಕ್ ಆಗ್ತಾರೆ ಅನ್ನೋದು ಸಿದ್ದರಾಮಯ್ಯನವರ ಬಣದ ರಣತಂತ್ರ. ಆ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಹುದ್ದೆಯ ಚರ್ಚೆ ಬರುವುದರೊಳಗಡೆ ಹೊಸ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯನ್ನು ಮಾಡಬೇಕು, ಹೊಸಬರನ್ನು ತರಬೇಕು ಅನ್ನುವ ಪ್ರಯತ್ನ ಸಿದ್ದರಾಮಯ್ಯನವರ ಕಡೆಯಿಂದ ನಡೀತಾ ಇದೆ. ಆದರೆ ಹೈಕಮಾಂಡ್ ಈ ಹಂತದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆನೋ ಸಂಪುಟ ಪುನಾರಚನೆನೋ ಆ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳು ತೀರಾ ಕಡಿಮೆ. ನವೆಂಬರೋ ಡಿಸೆಂಬರ್ನಲ್ಲಿ ಒಂದು ಪ್ಯಾಕೇಜ್ಡ್ ಆಗಿರ್ತಕ್ಕಂಥ ನಿರ್ಣಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬರುವ ಸಾಧ್ಯತೆಗಳು ಜಾಸ್ತಿ ಕಾಣ್ತಾ ಇದೆ.
ರೈಟ್ ಪ್ರಶಾಂತ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.